ಉಲುಹಿಯತ್ ಬಲಿಕರ್ಮವನ್ನು ಇಸ್ಲಾಂ ಯಾತಕ್ಕೆ ಬೇಕಾಗಿ ಜಾರಿಗೆ ತಂದಿದೆ ಮತ್ತು ಈ ಉಲುಹಿಯತ್ ಇದರ ಉದ್ದೇಶವೇನು? ಈದ್ ಹಬ್ಬಕ್ಕೆ ಮತ್ತು ಈ ಉಲುಹಿಯತಿಗಿರುವ ಸಂಬಂಧವೇನು?
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದನಾ ಮುಹಮ್ಮದಿನ್ ವ ಅಲಾ ಆಲಿ ಸಯ್ಯಿದನಾ ಮುಹಮ್ಮದಿನ್ ವಬಾರಿಕ್ ವಸಲ್ಲಿಮ್ ಅಲೈಹಿ. ಉಲುಹಿಯ ಎಂಬುದು ಸಮರ್ಪಣಾ ಭಾವವನ್ನು ತೋರಿಸಲಿಕ್ಕೆ ಅದರ ಸಂಕೇತವಾಗಿ ಇರುವಂತಹ ಒಂದು ಕರ್ಮ. ಪ್ರವಾದಿ ಇಬ್ರಾಹಿಮರ ನೆನಪು ಸದಾ ಮುಸ್ಲಿಂ ಉಮ್ಮತ್ತಿನಲ್ಲಿ ಉಳಿಲಿಕ್ಕೆ ಬೇಕಾಗಿ ಈದ್ ಹಬ್ಬದೊಂದಿಗೆ ಉಲುಹಿಯ ಎಂಬ ಒಂದು ಕರ್ಮವನ್ನು ಮುಂದಿಟ್ಟಿದೆ. ಪ್ರವಾದಿ ಇಬ್ರಾಹಿಮರ ಚರಿತ್ರೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಜಗತ್ತಿನ ಪ್ರಮುಖ ಸೆಮಿಟಿಕ್ ಧರ್ಮಗಳಲ್ಲಿ ಪ್ರವಾದಿ ಇಬ್ರಾಹಿಮರ ಹೆಸರು ಎಲ್ಲರಿಗೂ ಪರಿಚಿತವಾಗಿದೆ. ಅಲ್ಲಾಹನ ಆಜ್ಞೆಯಂತೆ ತನ್ನ ಪುತ್ರನನ್ನೇ ಬಲಿಯರ್ಪಿಸಲು ಸನ್ನದ್ಧರಾದಂತಹ ಇಬ್ರಾಹಿಂ ಅಲೈಹಿಸ್ಸಲಾಂ, ಅಲ್ಲಾಹು ತಾಲ ಪುತ್ರನನ್ನು ಬಲಿಯರ್ಪಿಸುವ ಬದಲಾಗಿ ಒಂದು ಮೃಗವನ್ನು ಬಲಿಯರ್ಪಿಸುವ ಮೂಲಕ ಆ ಸಮರ್ಪಣಾ ಭಾವವನ್ನು ಅಲ್ಲಾಹು ತಾಲ ಸ್ವೀಕರಿಸುತ್ತಾನೆ. ಮತ್ತು ಜಗತ್ತಿನ ಅಂತ್ಯದಿನ ತನಕ ಪ್ರವಾದಿ ಇಬ್ರಾಹಿಮರ ಆ ಸಮರ್ಪಣಾ ಭಾವವನ್ನು ಜನತೆಗೆ ತೋರಿಸಲಿಕ್ಕೆ ಬೇಕಾಗಿ ಮತ್ತು ಆ ರೀತಿಯಲ್ಲಿ ಒಂದು ಸಮರ್ಪಣಾ ಭಾವವನ್ನು ಹೊಂದಲಿಕ್ಕೆ ಬೇಕಾಗಿ ಉಲುಹಿಯ ಎಂಬ ಒಂದು ಕರ್ಮ ಸದಾ ಅದು ಮುಸ್ಲಿಂ ಜಗತ್ತನ್ನು ನೆನಪಿಸ್ತಾ ಇದೆ. ಇಬ್ರಾಹಿಂ ಅಲೈಹಿಸ್ಸಲಾಂರವರ ತ್ಯಾಗ ಅದು ಒಂದು ಅತ್ಯಂತ ವಿಶಿಷ್ಟವಾದುದು. ಅದು ಇಬ್ರಾಹಿಂ ಅಲೈಹಿಸ್ಸಲಾಂರವರ ಚರಿತ್ರೆ ಗೊತ್ತಿರುವವರಿಗೆ ಅದು ತಿಳಿದಿರುತ್ತದೆ. ಅದು ವಿಶಿಷ್ಟವಾದದ್ದು. ಆದ್ದರಿಂದಲೇ ಮುಸ್ಲಿಮರ ಪ್ರಮುಖ ಹಬ್ಬ ಎರಡು ಈದ್ ಹಬ್ಬಗಳಲ್ಲೂ ಅದರಲ್ಲಿ ಬಕ್ರೀದ್, ಅದರಲ್ಲಿ ಈ ತ್ಯಾಗದ ಮತ್ತು ಸಮರ್ಪಣೆಯ ಸಂಕೇತವಾದ ಉಲುಹಿಯವನ್ನು ಅದರ ಒಂದಿಗೆ ಜೋಡಿಸಿ ಒಟ್ಟಿಗೆ ತರಲಾಗಿದೆ. ಈದ್ ಹಬ್ಬಕ್ಕೂ ಉಲುಹಿಯಕ್ಕೂ ಇರುವಂತಹ ಸಂಬಂಧ ಈ ರೀತಿಯಲ್ಲಿದೆ.